ನಿಂತ ನೆಲದಲ್ಲಿ ಯಾವುದೇ ವಿಷಯದ ಮೇಲೆ ಬೇಕಾದರೂ ಕವನ ಬರೀಬಲ್ಲಂತ ಏಕೈಕ ಕವಿ ಬೇಂದ್ರೆ. ಲೀಲೆಯಲ್ಲಿ ಅಲ್ಲ ಯಾವುದೂ ವಿಫಲ. ಈ ಒಟ್ಟು ಸೃಷ್ಟಿಯ ಲೀಲೆಯಲ್ಲೇ there is nothing called waste. ಯಾವುದು ವೇಸ್ಟ್ ಅಂತ ಇಲ್ಲ. ಮಾತಿನಲ್ಲಿ ಪರ, ಪಶ್ಯಂತಿ, ಮಧ್ಯಮ, ವೈಖರಿ ಅಂತ ನಾಲ್ಕು ಥರ ಇದೆ. ನಾವು ಮಾತಾಡುವಂಥ ಮಾತಿದೆಯಲ್ಲ, ಗಂಟ್ಲಿನ ಮಾತಿದು, ನಾಲ್ಗೆ ಮೇಲಿನ ಮಾತು ವೈಖರಿ. ಓಂಕಾರದ ಶಂಖನಾದಕ್ಕಿಂತ ಕಿಂಚಿದೂನ. ಅವ್ರು ಹೇಳುವಂಥದ್ದು ಹಾಡು ಅಥವಾ ಕಾವ್ಯ ಅಂದರೆ ಅವ್ರ ಪ್ರಕಾರ ಓಂಕಾರದ ಶಂಖನಾದ ಇದೆಯಲ್ಲ, ಅಂದರೆ ಓಂ ಅನ್ನೋದು ನಮ್ಮ ಹಿಂದೂ ಸಂಸ್ಕೃತಿಯ ಹೈಯೆಸ್ಟ್. ಇಡೀ ವೇದಗಳ ಸಾರಾಂಶ ಓಂ. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳೋದು ಅಷ್ಟೇನೆ, ನಾನು ಓಂಕಾರ ಸ್ವರೂಪ ಅಂತಲೇ ಹೇಳೋದು. ಆ ಓಂ ಇದೆಯಲ್ಲ, ಇನ್ನೇನು ಓಂಕಾರವನ್ನು ಮುಟ್ಟಬೇಕು ಅನ್ನುವಷ್ಟರ ಮಟ್ಟದ ತನಕ ಇವ್ರ ಕವಿತೆ ಹೋಗುತ್ತೆ. ಸ್ವಲ್ಪ ಕಿಂಚಿದೂನ, ಒಂದು ಸ್ವಲ್ಪ ಉಳ್ಕೊಳ್ಳುತ್ತೆ. ಅದನ್ನು ಗುರುಮುಖೇನ ಸಾಧನೆಯಲ್ಲಿ ಪಡೆದಾಗ ಅಲ್ಲಿಗೆ ಹೋಗುತ್ತೆ. ಅಂದರೆ ಬೇಂದ್ರೆಯವರ ಸಾಹಿತ್ಯವನ್ನು ನೀವು ಓದಿದ್ರೆ, ದತ್ತ ಅಂಬಿಕಾತನಯ ದತ್ತ ಅವರ ಕಾವ್ಯಗಳನ್ನು, ಗದ್ಯವನ್ನು ಅವರು ಅವಾಗ ಓದ್ ತೋರಿಸಿದಂತೆ ಓದಿದರೆ, ಯಾವುದನ್ನು ಇಂಡಿಯನ್ ಫಿಲಾಸಫಿಯಲ್ಲಿ, ಭಾರತೀಯ ತತ್ವಶಾಸ್ತ್ರದಲ್ಲಿ ಬಹಳ ದೀರ್ಘವಾಗಿ ತುಂಬ ಲಾಜಿಕಲ್ ಆಗಿ ಹೇಳಿದ್ದಾರೆ, ಅದೆಲ್ಲ ನಿಮಗೆ ತುಂಬ ಮ್ಯಾಜಿಕಲ್ ಆಗಿ ತುಂಬ ಆನಂದವಾಗುವಂತೆ ಸಿಗುತ್ತೆ. That which is said in a mystical way and in a very logical way has been rendered in such a musical way. Magic ಆಗಿರೋದನ್ನು musical ಅವ್ರು ಹೇಳಿದ್ದಾರೆ ಬೇಂದ್ರೆಯವರು. ಅದಕ್ಕೆ ಅವ್ರು ಹೇಳ್ತಾರೆ ಒಂದು ಕವನದಲ್ಲಿ, ನಾದ ಬೇಕು, ನಾದ ಬೇಕು, ನಾದಾನ ನಾದ ಬೇಕು. ನಾದ ಬೇಕು ನಮಗೆ, ನಾದ ರಿದಮ್ ಅನ್ನೋದು ಬೇಕು. ಇನ್ನೊಂದು ನಾದ ಬೇಕು. ನಾದ ಬೇಕು ಅನ್ನೋದು ಡಿಮ್ಯಾಂಡ್ ಥರ ಹೇಳ್ತಾ ಇದ್ದಾರೆ. ನಾದ ಬೇಕು ನಮಗೆ, ನಾದ ಬೇಕು, ನಾದ ಬೇಕು. ಇನ್ನೊಂದು ಸತಿ ಯಾರಿಗೆ ಚಪಾತಿ ಮಾಡಿ ಅಭ್ಯಾಸ ಇದೆ ಮನೆಯಲ್ಲಿ, ಹಿಟ್ಟು ಕಲಸಿ ಅಲ್ವಾ, ಎಣ್ಣೆ ಹಾಕಿ ಸಾಕಿ ಹಾಕಿ ಕಲಸುವಾಗ ಅದನ್ನು ಸರಿದ ಹೊಡೆದು ಸ್ವಲ್ಪ ಸರಿ ಮಾಡಿ ನಾದಬೇಕು. ಅದನ್ನು ನಾದಾನ ನಾದಬೇಕು. ಈ ನಾದೋರು ಯಾರು? ಈ ನಾದವನ್ನು, ಈ ಮ್ಯೂಸಿಕ್ಕನ್ನು, ರಿದಮನ್ನು ನಾದೋರು ಯಾರು? ಇದನ್ನು ಚೆನ್ನಾಗಿ ಹಿಂಡಿ ಇದರಿಂದ ರಸವನ್ನು ತೆಗೆಯೋರು ಯಾರು ಅಂದರೆ ನಾದಾನ ಒಂದು ನಾದಾನ ನಾದಬೇಕು. ಈ ನಾನು ಅನ್ನೋದಿದೆಯಲ್ಲ, ಮಮತ್ವ, ಅಹಂಕಾರ, ಇದನ್ನು ಚೆನ್ನಾಗಿ you have to crush it, ನಾದಬೇಕು. ಆ ಅರ್ಥ ಬೇಡ ಅಂತ ಇಟ್ಕೊಳ್ಳಿ. ನಾದಾನ್ ಅಂತ ಇದೆ ಹಿಂದಿಲಿ, ದಿಲ್ಲಿ ಹೇ ನಾದಾನ್ ಅಂತ ಒಂದು ಹಾಡಿದೆಯಲ್ಲ, ನಾದಾನ. ನಾದಾನ್ ಅಂದರೆ ಮುಗ್ಧ, ಮುಗ್ಧತೆ. ಹೇಗೆ ನೀವು ಈ ನಾದವನ್ನು ಅನುಸಂಧಾನ ಮಾಡಬೇಕು ಅಂದರೆ ತುಂಬ ಮುಗ್ಧತೆಯಿಂದ ನಾದಾನ್ ಅನ್ನೋ ರೀತಿಯಲ್ಲಿ ಈ ನಾದಾನ ನೀವು ನಾದಬೇಕು. ಎಂಥ ಅದ್ಭುತವಾದಂಥ ಭಾಷೆ ಕನ್ನಡ. ಸುಮ್ಮನೆ ನಾದ ನಾದಾನ ಅಂತ ಇಟ್ಕೊಂಡು ಎರಡು ಸಾಲನ್ನು ಅವರು ಬರೀತಾರೆ. ಅದ್ರ ಬಗ್ಗೆ ನಾನು ಸುಮಾರು ಈಗಾಗಲೇ 3 ನಿಮಿಷ ಮಾತಾಡಿದೆ. ಹೀಗೆ 1,500ರಿಂದ 2,000ದಷ್ಟು ಕವನಗಳನ್ನು ಅವರು ಬರೆದಿದ್ದಾರೆ. ಅವುಗಳನ್ನು ನಾವು ಓದಿದ್ರೆ, ಅವುಗಳ ಸಾಲಿನ ಮಧ್ಯದಲ್ಲಿರುವಂಥ ಅರ್ಥಗಳನ್ನು ಹುಡುಕೊಂಡು ಓದಿದ್ರೆ ನಾದಾನ ನಾದಬೇಕು ಅಂತ ಯಾಕೆ ಬೇಂದ್ರೆಯವ್ರ ಬಗ್ಗೆ ಹೇಳಿದೆ ಅಂದರೆ, ಅವರ ಆ ಸಾಲುಗಳಿದೆಯಲ್ಲ, ಆ ಸಾಲುಗಳು ಹೇಗಿದೆ ಅಂದರೆ ನಿಮ್ಮನ್ನು ಯೋಚನೆ ಮಾಡುವಂತೆ ಮಾಡುತ್ತೆ, ನಿಮ್ಮನ್ನು ಕುಣಿಯುವಂತೆ ಮಾಡುತ್ತೆ, ನಿಮ್ಮನ್ನು ಆನಂದದಿಂದ ಕಣ್ಣೀರು ಹಾಕುವಂತೆ ಮಾಡುತ್ತೆ, ನಿಮ್ಮನ್ನು ದುಃಖದಿಂದ ಮುಳುಗುವಂತೆ ಮಾಡುತ್ತೆ, ನಿಮ್ಮನ್ನು ಬೇರೆ ಬೇರೆ ಭಾವ ಪ್ರಪಂಚಗಳಿಗೆ ಕರ್ಕೊಂಡು ಹೋಗುತ್ತೆ. ಆದರೆ ಬೇಂದ್ರೆ ಅವ್ರ ಪ್ರಕಾರ ಇದೇನು ಅಂದರೆ, ಕವನ ಅಂದರೆ ಅವ್ರ ಪ್ರಕಾರ ಅಲ್ಲ ಅಲ್ಲ ಎಚ್ಚರವೋ ಅಲ್ಲ ಕನಸೋ ಯಾವ ಯೋಗ ನಿಂದೆ. ಇದು ಕನಸೂ ಅಲ್ಲದ, ಅವ್ರು ಹೇಳಿದ್ರು ಮಾತಾಡ್ತಾ ಅವಾಗಲೇ, ಇದು ಕನಸೂ ಅಲ್ಲ, ಇದು ಎಚ್ಚರವೂ ಅಲ್ಲ, ಇದು ಹುಚ್ಚೂ ಅಲ್ಲ, ಇದು ಅರಿವೂ ಅಲ್ಲ, ಇದು ಪೂರ್ತಿ ಕಂಪ್ಲೀಟ್ ಮ್ಯಾಡ್ನೆಸ್ ಅಲ್ಲ, ಅಥವಾ ಇದು ತುಂಬ ಲಾಜಿಕಲ್ ಆಗಿರುವ ಜೀವನವೂ ಅಲ್ಲ. ಅವೆರಡರೂ ಸೇರುವಂಥ ಜಾಗ ಇದೆಯಲ್ಲ, ಜೀವನದ ಅಂಚು ಮತ್ತು ಹುಚ್ಚಿನ ಮಿಂಚು, ಅಲ್ಲೆಲ್ಲೋ ಒಂದು ಕಡೆ ಬೇಂದ್ರೆ ಅವ್ರದ್ದೊಂದು ಕವನ ಹಿಂಗೆ ಒಂದು ಕುಡಿ ಹೊಡೆಯುತ್ತೆ. ಅದು ಬೆಳೀತಾ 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 ಹೆಂಗೆ ಹೋಗುತ್ತೆ ಅಂದರೆ ಇಡೀ ವಿಶ್ವವನ್ನು ಅದು ತಬ್ಬತ್ತೆ. ಆ ಇಡೀ ಪ್ರಪಂಚವನ್ನು ಅದು ತಬ್ಬಿ ವಾಪಸ್ ಅದು ಬರೋ ಅಂಥದ್ದು ಧಾರವಾಡಕ್ಕೆ, ಕರ್ನಾಟಕಕ್ಕೆ, ಭಾರತಕ್ಕೆ ಮತ್ತು ಈ ಪ್ರಪಂಚಕ್ಕೆ. ಒಂದು ಮಾತು ಹೇಳ್ಬೋದು ಬೇಂದ್ರೆ ಅವ್ರ ಮೇಲೆ ಏನು ಅಂದರೆ, ನಿಂತ ನೆಲದಲ್ಲಿ ಯಾವುದೇ ವಿಷಯದ ಮೇಲೆ ಬೇಕಾದರೂ ಕವನ ಬರೀಬಲ್ಲಂತ ಏಕೈಕ ಕವಿ ಬೇಂದ್ರೆ. ಯಾವ ಸಬ್ಜೆಕ್ಟ್ ಮೇಲೆ ಬೇಕಾದರೂ ಬೇಂದ್ರೆ ಅವರು ಕವನ ಬರೀತಾರೆ. ಈ ಬೇಂದ್ರೆಯವರ ಕವನಗಳ ಬಗ್ಗೆ ಹೇಳುವಾಗ ಇರೋ ಸಮಸ್ಯೆ ಏನಂದರೆ, ಯಾವುದನ್ನ ಆರಿಸ್ಕೊಂಡು ಮಾತಾಡೋದು ಅಂತ. ಎಲ್ಲವೂ ಚೆನ್ನಾಗಿದೆ ಅವರವರ ರುಚಿಗೆ ತಕ್ಕಂತೆ. ಸುಮ್ಮನೆ ನಿಮಗೊಂದು ಬೇರೆ ರೀತಿ ಕವನ, ಇದುವರೆಗೂ ಕೇಳಿದಂಥ ಪಾತ್ರಗಿತ್ತಿ ಮತ್ತು ಸದಾಶಿವ ಹಾಡಿದ್ದು ಈ ಥರದ ಹಾಡುಗಳನ್ನು ಬಿಟ್ಟು ಒಂದು ಬೇರೆ ಥರದ ಬಹಳ ಒಂದು ಇಂಟೆಲಿಜೆಂಟ್ ಆಗಿ ನಿಮ್ಮನ್ನು ಕೆಣಕುವಂಥ ಒಂದು ಕವನ ಇದೆ. ನಿಮ್ಗೆ ಇಂಗ್ಲೀಷ್ನಲ್ಲಿ ಡೂ ಗೊತ್ತು, do, DO do. ಆ ಡೂ ಅಂತ ಇಟ್ಕೊಂಡು ಒಂದು ಕವನ ಬರೆದಿದ್ದಾರೆ. ಡೂ, ಅದು ಏನೋ ಇತ್ತು, ಅದು ಏನೋ ಇತ್ತು, ನೋ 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 ಎನ್ನುತ್ತಿತ್ತು, ಎನು ತಲೆ ಇತ್ತು, ತಲೆ ಇತ್ತು, ಏನು ತಲೆ ಇತ್ತು, ತಲೆ ಇತ್ತು, ಅತ್ತಲೆ ಇತ್ತು, ಬತ್ತಲೆ ಬಾಲಕನಂತಿತ್ತು, ಅಳುತ್ತಿತ್ತು, ನಗುತ್ತಿತ್ತು, ಅದು ಏನೋ ಇತ್ತು, ತಾ ತಾ ತಾಯಿ ಎನ್ನುತ್ತಿತ್ತು, ತಾ ತಾ ತಾಯಿ ಎನ್ನುತ್ತಿತ್ತು, ತಾನೋ ನಾನೋ ನೀನೋ ಏನೇನೋ ಆತನೋ ಆತ್ಮನೋ ಅವನೋ ಅಮ್ಮನೋ ಅಪ್ಪನೋ ಅಪ್ಪುವನೋ ತಪ್ಪುವನೋ ಒಪ್ಪುವನೋ, ನೋ ನೋಡು ಕೂಡು ಒಡಂಬಡು, ನೋ ನೋಯದೆ ಇಲ್ಲ ಎಲ್ಲಮ್ಮ, ನೋವಿನ ಸಿಪ್ಪೆಯ ಸುಲಿದಿ, ನಂದನೋ ಕಂದನೋ ಬೆಂದರೇನೋ ತಿಂದರೇನೋ, ನೋ ಸೈ ಸೈನೋ ಸೈನೋ, ನೋ ನೊಣವೋ ಅಣುವೋ ಗುಣವೋ ಗುಣಗುಣವೋ ಜೇನ್ನೊಣವೋ ಜೇನೋ ಮೇಣೋ ಹುಟ್ಟಿನ ತುಂಬೆಲ್ಲ ರಾಣಿಯುನೋ ರಾಜಾನೋ ತಂಬುಲನೋ ರಸದಂಬುಲನೋ ಚರ್ವಣೋ. ಇಲ್ಲಿಂದ ಮುಂದಕ್ಕೆ ವೇದ ಗೊತ್ತಿರೋರಿಗೆ ಗೊತ್ತಿರುತ್ತೆ. ಚರ್ವಣೋ ಪರ್ವಣೋ ನೋ ನೋ ಮೋ ನಮೋ ನಮೋ ಚಮೇ ನಮೋ ನೋ ನೋ ನೋ.
ಅದು ಏನೋ ಇತ್ತು, ನೋ ನೋ ಎನ್ನುತ್ತಿತ್ತು. ಇದು ಒಂದು ಕವನ. ಬೇಂದ್ರೆಯವರನ್ನ ವಿವರಿಸೋದು ಅಂತ ಏನಿಲ್ಲ, ಕೇಳಿಸ್ಕೊಳ್ಳೋದು ಅಷ್ಟೇ. ಸ್ವಲ್ಪ ಅದನ್ನು ಲಯಬದ್ಧವಾಗಿ ಓದಿದ್ರೆ ಅವರೇ ಆ ಕವನದಲ್ಲಿ ಕೂತು ಅದರ ಅರ್ಥವನ್ನು ನಮ್ಮ ನಮ್ಮ ಯೋಗ್ಯತಾನುಸಾರವಾಗಿ ನಮಗೆ ತಿಳಿಸ್ತಾ ಇರ್ತಾರೆ. ದತ್ತಗುರು ಬೇಂದ್ರೆ. <laughs> ನೋ ಅನ್ಬೇಕಾದ್ರೆ ನೋ ನೋ ಅಂತಿದೆ ನೋಡಿ. ಒಂದು ನೋ, ಒಂದು NO no, ಇನ್ನೊಂದು KNOW know. Know, you know yourself, you know thyself. ನಿನ್ನನ್ನು ನೀನು ತಿಳ್ಕೊ, ನಿಂದಾ ನೀ ತಿಳ್ಕೊ ಅಂತ ಒಂದು ಹಾಡಿದೆಯಲ್ಲ ಶರೀಫ್ರದ್ದು ಅನ್ಸುತ್ತೆ, ನಿಂದಾ ನೀ ತಿಳ್ಕೊ. ಬೇಂದ್ರೆ ಅವ್ರದ್ದು ಎಲ್ಲವೂ ಕೂಡ ಜೀವನ್ಮುಖಿ, ಆತ್ಮಸಖಿ ಮತ್ತು ತನ್ನ ಅಂತರಂಗ ಸುಖಿ. ಈ ರೀತಿಯಾಗಿ ಹೊರಗಿನಿಂದ ಒಳಕ್ಕೆ ನಮ್ಮನ್ನು ಎಳ್ಕೊಂಡು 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 ಬರುತ್ತೆ. ಬಂಗಾರ ನೀರ ಕಡಲಾಚೆ ಈಚೆ ಇದೆ ನೀಲ ನೀಲ ತೀರ. ಯಾವುದೋ ಬಂಗಾರದ ಒಂದು ಕಡಲಿದೆ, ಅದರ ಆಚೆಗೆ ಒಂದು ನೀಲಿಯ ಒಂದು ತೀರ ಇದೆ, ಅಲ್ಲಿಗೆ ನಾವು ಹೋಗೋಣ. ನೆರೆ ಬಂದಿ ತಣ್ಣ ತೆರೆ ಬಂದಿ ತಣ್ಣ, ನಮ್ಮ ನಮ್ಮ ಆತ್ಮಗಳಿಗೆ. ನಮ್ಮೆಲ್ಲರಿಗೂ ದೇವರು ಒಂದೊಂದು ಪೋಸ್ಟ್ ಕಾರ್ಡ್ ಹಾಕಿದ್ದಾನೆ, ಅಥವಾ ಇವತ್ತಿನ ಭಾಷೆಯಲ್ಲಿ ಹೇಳಿದ್ರೆ ಎಲ್ರಿಗೂ ಒಂದೊಂದು ಮೆಸೇಜ್ ಕಳಿಸಿದ್ದಾನೆ. ನಮ್ಮ ನಮ್ಮ ನೆಟ್ವರ್ಕು ಯಾವಾಗ ಕಡ್ಡಿಗಳು ಬರುತ್ತೋ, 4Gನೋ 5Gನೋ ಯಾವುದೋ ಜಿನೋ, ಅದು ಬಂದಾಗ ಆ ಮೆಸೇಜು ನಮಗೆ ತಲುಪತ್ತೆ. ಇದು ರವೀಂದ್ರನಾಥ್ ಟ್ಯಾಗೋರ್ದೊಂದು ನಾಟಕ, ಒಂದು ಪೋಸ್ಟ್ ಆಫೀಸ್ ಅಂತ ಒಂದು ನಾಟಕ ಇದೆ. ಎಲ್ಲರಿಗೂ ಕಾಗದ ಬರ್ತಾ ಇದೆ, ನನಗೂ ಬಂದಿದೆಯಾ? ಕಾಗದ ಬಂದಿದೆ ಪದ್ಮನಾಭನದು, ಪುರಂದರದಾಸರ ಕವನ ಇದು. ಕಾಗದ ಬಂದಿದೆ ಪದ್ಮನಾಭನದು. ನಮ್ಮೆಲ್ರಿಗೂ ಕೂಡ ಆ ಪದ್ಮನಾಭನೋ, ಆ ಪಾರ್ವತಿನೋ, ಆ ವಿಷ್ಣುನೋ, ಗಣಪತಿನೋ ಯಾರೋ ಒಂದು ಕಾಗದ ಹಾಕಿದರೆ ಸ್ವಲ್ಪ ನಮ್ಮ ವಿಳಾಸ ವ್ಯತ್ಯಾಸ ಆದಾಗ ನಮಗೆ ಅದು ನಿಧಾನಕ್ಕೆ ತಲುಪ್ಬೋದು. ಬಂದಿರೋರು ಎಲ್ರಿಗೂ ಕೂಡ ಅವರವರಿಗೆ ಬೇಕಾದಂಥ ಮೆಸೇಜು ಈ ಜೀವನದಲ್ಲಿ ಸಿಕ್ಕೇ ಸಿಗತ್ತೆ ಅನ್ನುವುದು ಬೇಂದ್ರೆಯವರ ಕವನಗಳ ಒಟ್ಟು ಮೆಸೇಜು. ಇದರೊಳಗಡೆ ಅವ್ರು ಹೇಳಬೇಕಾದ್ರೆ ಲೀಲೆಯಲ್ಲಿ ಅಲ್ಲ ವಿಫಲ, ಲೀಲೆಯಲ್ಲಿ ಯಾವುದೂ ಅಲ್ಲ ವಿಫಲ. ಅಯ್ಯೋ ವೇಸ್ಟ್ ಆಗಿಬಿಡ್ತು ಜೀವನದಲ್ಲಿ, ಒಂದು 10 ವರ್ಷ ವೇಸ್ಟ್ ಮಾಡ್ಕೊಂಡ್ಬಿಟ್ಟೆ, ಒಂದು 5 ವರ್ಷ ವೇಸ್ಟ್ ಮಾಡ್ಕೊಂಡ್ಬಿಟ್ಟೆ, ಏನೋ ಒಂದು ಹೇಳ್ತೀವಲ್ವಾ, ಇದು ಮಾಡಬಾರ್ದಾಗಿತ್ತು. ಲೀಲೆಯಲ್ಲಿ ಅಲ್ಲ ಯಾವುದೂ ವಿಫಲ. ಈ ಒಟ್ಟು ಸೃಷ್ಟಿಯ ಲೀಲೆಯಲ್ಲಿ there is nothing called waste, ಯಾವುದು ವೇಸ್ಟ್ ಅಂತ ಇಲ್ಲ. ಇದು ಬಹಳ ಮುಖ್ಯವಾದಂಥ ಇವತ್ತಿನ ಆಧುನಿಕವಾದ ಬೆಂಗಳೂರಿನ ಜೀವನದಲ್ಲಿ ನೋಡಬೇಕಾದ್ರೆ ಬಹಳ ದೊಡ್ಡ ಮ್ಯಾನೇಜ್ಮೆಂಟ್ ಯಾವುದು ಅಂದರೆ ಒಂದು ಟೈಮ್ ಮ್ಯಾನೇಜ್ಮೆಂಟು, ಒಂದು ವೇಸ್ಟ್ ಮ್ಯಾನೇಜ್ಮೆಂಟ್. ಮತ್ತು ಅದನ್ನು ಹೆಂಗೆ ಮಾಡೋದು ಅಂತ ತಿಳ್ಕೊಳ್ಳೋಕ್ಕೆ ಮೊಬೈಲ್ನಲ್ಲಿ ಹುಡುಕ್ತಾ ಇರೋದು, ಅದು ಟೈಮ್ ವೇಸ್ಟ್. ಅದು ಒಂದು ಟೈಮ್ ಮ್ಯಾನೇಜ್ಮೆಂಟು, ಒಂದು ವೇಸ್ಟ್ ಮ್ಯಾನೇಜ್ಮೆಂಟು, ಮೊಬೈಲ್ ನೋಡೋದು ಟೈಮ್ ವೇಸ್ಟು, ಈ ಮೂರಿದೆ. ಇದನ್ನು ಬೇಂದ್ರೆಯವರು ಅವರ ಏನು ಹೇಳಬೇಕು, ಅವರ ಜೀವನದಲ್ಲಿ ಅವರು ನೋಡಿದ್ದೇನನ್ನ ಅಂತ ಹೇಳಿದ್ರೆ ಒಂದು ಚೆಲುವು, ಒಂದು ಒಲವು, ಒಂದು ಸೌಂದರ್ಯ, ಮಾಟ. ಅವ್ರು ಹಾಡಿದ್ರು ಅವಾಗ ಬದುಕು ಮಾಯೆಯ ಆಟ ಅಂತ ಹೇಳಲಿಲ್ಲ. ಬೇರೆಯವರಾಗಿದೆ ಇದೆಲ್ಲ ಮಾಯೆಯ ಆಟ ಅಂದ್ಬಿಡೋರು. ಬದುಕು ಮಾಯೆಯ ಮಾಟ, ಮಾಟ ಅಂದರೆ ಚೆಲುವು ಅಂತ, ಸೌಂದರ್ಯ, ಮಾಟ. ತುಂಬ ಮಾಟವಾಗಿದ್ದಾಳೆ, ತುಂಬ ಮಾಟವಾಗಿದ್ದಾನೆ, ಯಾರೋ ಮಾಟ ಮಾಡಿಬಿಟ್ರು. ಮಾಟ ಅಂದರೆ ಬ್ಯೂಟಿ, ಬ್ಯೂಟಿ ಅನ್ನೋದಕ್ಕೆ ಮಾಟ ಅಂತ ಕನ್ನಡದಲ್ಲಿ ಹೆಸರು. ಎಷ್ಟು ಚೆನ್ನಾಗಿದೆ ಇದು. ಒಂದು ಒಲವಿನ ಬಗ್ಗೆ, ಪ್ರೀತಿಯ ಬಗ್ಗೆ. ಆ ಪ್ರೀತಿ ಅಂದರೆ ಅದೇನೋ ಒಂದು ಪ್ರಣಯವನ್ನು ಮಾಡುವ ವಯಸ್ಸಿನ ಒಂದು ಯಂಗ್ ಟೀನೇಜರ್ಸ್ಗಿರುವಂಥ ಅಥವಾ ಮದುವೆ ಆದಂಥ ಒಂದಷ್ಟು ವರ್ಷ ದಂಪತಿಗಳ ನಡುವೆ ಇರುವಂಥ ಪ್ರೇಮ ಅನ್ನುವಂಥದ್ದಲ್ಲ ಅದು ಅವ್ರು ಮಾತಾಡ್ತಿರುವಂಥದ್ದು. ಅವ್ರು ಮಾತಾಡ್ತಿರೋ ಪ್ರೇಮ ಯಾವುದಂದ್ರೆ ಅನಂತ ಪ್ರಣಯ. ಅವರ ಕವನ ನೀವೆಲ್ಲ ಹೇಳ್ತಿರಲ್ಲ, ಉತ್ತರ ಧ್ರುವದಿಂ ದಕ್ಷಿಣ ಧ್ರುವಕ್ಕೂ ಚುಂಬಕ ಗಾಳಿಯು ಬೀಸುತ್ತಿದೆ. ಇದು ಯಾವುದು ಅಂದರೆ ಉತ್ತರ ಧ್ರುವ ನಿನ್ನೆಯಿಂದ ಶುರುವಾಗಿದೆ. ಉತ್ತರಾಯಣಕ್ಕೆ ಕರೆಕ್ಟಾಗಿ ಬಂದು ಸೂರ್ಯ ಕೂತಿದ್ದಾನೆ ರಥಸಪ್ತಮಿಗೆ. ಅವತ್ತು ಬಂದಿದ್ದ ಸಂಕ್ರಾಂತಿಗೆ. ನಿನ್ನೆಯಿಂದ ಸ್ವಲ್ಪ ಗಾಡಿ ಎಲ್ಲ ಸ್ಟಾರ್ಟ್ ಮಾಡಿ ಇವಾಗ ಅವನು ಕುದುರೆಗಳನ್ನು ಹತ್ಕೊಂಡು ಸರಿಯಾದ ರೀತಿ ಹೋಗ್ತಾ ಇದ್ದಾನೆ, ಸ್ಪೀಡಾಗಿದೆ. ನೀವು ಸೂರ್ಯೋದಯ ನೋಡಿದ್ರೆ ಗೊತ್ತಾಗತ್ತೆ ಇವಾಗ ಯಾವ ಥರ ಆಗಿ ಚೇಂಜ್ ಆಗಿದೆ ಅಂತ. ಉತ್ತರಾಯಣ ಶುರುವಾಗಿದೆ. ಬೇಂದ್ರೆಯವರ ಒಂದು ಕವನದ ಸಂಕಲನದ ಹೆಸರೇ ಉತ್ತರಾಯಣ. ಒಂದು ಕವನ ಸಂಕಲನದ ಹೆಸರು ಉತ್ತರಾಯಣ. ಅವ್ರು ಏನು ಹೇಳ್ತಿದ್ದಾರೆ, ಈ ಜೀವನ ಇದೆಯಲ್ಲ ಇದನ್ನ ಅಧೋಮುಖಿ ಮಾಡ್ಕೋಬಾರ್ದು. ಇದು ಎದೆಯಿಂದ ಕೆಳಗಿನ ಹಂತಗಳ ವಿಚಾರಕ್ಕೆ ಬರೋಕ್ಕಿಂತ ಎದೆಯಿಂದ ಗಂಟಲಿಗೆ, ಗಂಟಲಿನಿಂದ ನಾಲಿಗೆಗೆ, ಅಲ್ಲಿಂದ ಹಣೆ ಮಧ್ಯಕ್ಕೆ, ಹಣೆ ಮಧ್ಯದಿಂದ ಸಹಸ್ರಾರಕ್ಕೆ ಅಲ್ಲಿಗೆ ಹೋಗಬೇಕು. ಈ ಜೀವನ ಉನ್ಮನಿ ಆಗಬೇಕು. We should not only aspire to come forward in life, we have to come upward in life. ಜೀವನದಲ್ಲಿ ಎಲ್ಲ ಮುಂದೆ ಬರಬೇಕು, ಎಲ್ಲ ಜಾತಿಯವರು, ಎಲ್ಲ ಸಮಾಜಗಳು ಮುಂದೆ ಬರಬೇಕು, ಬಡತನ ಹೋಗಬೇಕು, ಒಂದು ಕಾರ್ ಬದಲು 10 ಕಾರ್ ಬರಬೇಕು, 10 ಮಕ್ಕಳು ಬದಲು 1 ಮಕ್ಕಳು ಬರಬೇಕು ಮನೇಲಿ ಅಂತೆಲ್ಲ ನಾವು ಇವತ್ತೇನು ಲೆಕ್ಕಾಚಾರ ಮಾಡ್ತಿದ್ದೀವಿ. That is all your civilisational progress. But what is the cultural evolution? ಸಾಂಸ್ಕೃತಿಕವಾದ ಉನ್ನತಿ ಅಂತ ಹೇಳಿದ್ರೆ ಮನುಷ್ಯ ಹೊಕ್ಕಳಿನಿಂದ ಎದೆಗೆ ಬನ್ನ ಮನುಷ್ಯನ ಜೀವನ ಅದು ಅವ್ರವ್ರಿಗೆ ಗೊತ್ತಿರುತ್ತೆ. ಒಂದು ಹುಡುಗಿನ ನೋಡಿದಾಗ ನಿಮ್ಮ ಕಣ್ಣು ಹೆಂಗೆ ಕುಣಿಯುತ್ತೆ, ಒಂದು ಹುಡುಗನ ನೋಡಿದಾಗ ನಿಮ್ಮ ಎದೆಯೊಳಗೆ ಏನು ಅನ್ಸುತ್ತೆ? ಅವಳು ಹೇಳಿದ್ಲು, ಸಿಂಚನ ಮಾತಾಡ್ತಾ ಹೇಳಿದ್ಲು, ಏನು ಹೇಳಿದ್ರು ಸಿಂಚನ ಅವ್ರು ಏನು ಅಂದರೆ, ಇಲ್ಲಿರೋರು ಎಲ್ಲರೂ ನನಗೆ ಕಿಡ್ಸು ಅಂತ. ಅದು ತುಂಬ ದೊಡ್ಡ ಮಾತದು. ಗಂಡು ಯಾವತ್ತಿನ ತನಕ ತನ್ನನ್ನು ಗಂಡಸು ಅಂದ್ಕೊಂಡಿರ್ತಾನೋ ಅವನಿಗೆ ಹೆಂಗೆ ಅರ್ಥನೇ ಆಗಲ್ಲ. ಯಾವತ್ತು ಗಂಡಸು ತನ್ನನ್ನು ತಾನು ಮಗು ಅಂದ್ಕೊಳ್ತಾನೋ ಅವಾಗ ಅವನಿಗೆ ಹೆಂಡತಿನೂ ಅರ್ಥ ಆಗ್ತಾಳೆ, ತಾಯಿನೂ ಅರ್ಥ ಆಗ್ತಾಳೆ, ಜೀವನನೂ ಅರ್ಥ ಆಗುತ್ತೆ. ಬೇಂದ್ರೆಯವರ ಕಾವ್ಯದಲ್ಲಿ ಪದೇ ಪದೇ ಬರುವಂಥ ಥೀಮ್ ಇದು. ಅಂದು ತುಂಬಿತ್ತ ಹಾಲಗೇರಿ ಅಂತ ಒಂದು ಕವನ ಇದೆ. ಅವರು ಹಾಲಗೇರಿಯಲ್ಲಿ ಸೋಮೇಶ್ವರನ ಗುಡಿ ಹತ್ರ ಹೋಗುವಾಗ ಅಲ್ಲಿ ಧಾರವಾಡದಲ್ಲಿ ನೀರಲ್ಲಿ ಅವರು ಮುಳುಗ್ಬಿಡ್ತಾರೆ ಬೇಂದ್ರೆಯವರು. ಆಗ ಜುಟ್ಟಿಡಿದು ಅವರ ತಾಯಿ ಅವರನ್ನು ಎತ್ತಿ ಮೇಲಕ್ಕೆ ತೆಗಿತಾರೆ. ಅವರು ಗಂಗಾವತರಣ ಮಾಡೋದಿರಲಿ, ಅವರೇ ಗಂಗೆ ಪಾಲಾಗ್ತಾ ಇದ್ರು ಬೇಂದ್ರೆ. ನನ್ನನ್ನು ಅವತ್ತು ತುಂಬಿ ಇರುವ ಹರಿಯುವ ನೀರಿನಿಂದ ಅವಳು ತಾಯಿ ಎತ್ತಿದ್ಲಲ್ಲ, ಅಲ್ಲಿಂದ ನನ್ನ ಜೀವನದಲ್ಲಿ ಒಂದು ಎರಡನೇ ಜನ್ಮ ಆರಂಭವಾಯಿತು ಅಂತಾರೆ. ಬೇಂದ್ರೆಯವರ ಜೀವನ ಅಂದರೆ ಅಂತರಂಗದ ಜೀವನ, ಅದರ ಒಂದು ಹರಿವು ಅದು ಶಾಲ್ಮಲೆಯಂತೆ, ಅದು ಗುಪ್ತಗಾಮಿನಿ, ಕಾಣಿಸಲ್ಲ ಅದು ಆ್ಯಕ್ಚುಲಿ. ಆದರೆ ಅದನ್ನ ಅವರು ಯಾವ ರೀತಿ ಮಾಡಿಕೊಂಡ್ರು ಅಂದರೆ, ಬೇರೆಯವರಾಗಿದ್ದರೆ ಅದನ್ನೊಂದು ಗೋಳಿನ ಕಥೆ ಮಾಡ್ಕೊತಾ ಇದ್ರು. ಕುಣಿಯೋಣು ಬಾರ ಕುಣಿಯೋಣು ಬಾರ, ಆಕಾಗಿ ಯಾಕಾಗಿ ಬಡತನ ಸಾಕಾಗಿ, ಇದ್ದದ್ದು ಮರೆಯೋಣ ಇಲ್ಲದ್ದು ತೆರೆಯೋಣ, ಹಾಲ್ಜೇನು ಸುರಿಯೋಣ, ಬಡ 100 ವರುಷಾನ ಹರುಷಾದಿ ಕಳೆಯೋಣ. ಏನೊಂದು ಆಫ್ಟರ್ ಆಲ್ ದೇವರು ಒಂದು 100 ವರ್ಷ ಕೊಟ್ಟಿದ್ದಾನೆ ಅಷ್ಟೇ. ಕ್ರಿಶ್ಚಿಯನ್ಸ್ಗಾದರೆ 70 ವರ್ಷ ಕೊಟ್ಟಿದ್ದಾರೆ. ಬೈಬಲಲ್ಲಿ ಹೇಳಿರೋದು 3 scores and 10 ಅಂತ. ಒಂದು ಸ್ಕೋರ್ ಅಂದರೆ 20. ನಮಗೆ 100 ವರ್ಷ ಕೊಟ್ಟಿದ್ದಾರೆ. ಜೀವೇನ ಶರದಶತಂ, ನಂದ್ಯೇನ ಶರದಶತಂ, ಪಶ್ಯೇನ ಶರದಶತಂ. 100 ವರ್ಷ ಕಿವಿ ಕೇಳಿಸ್ತಾ ಇರಲಿ, ಕಾಂಟ್ಯಾಕ್ಟ್ ಲೆನ್ಸ್ ಇಲ್ಲದೆ ಕಣ್ ಕಾಣಿಸ್ತಾ ಇರಲಿ ಅಂತೆಲ್ಲ ಹೇಳಿದ್ದಾರೆ. ಅದನ್ನ ಬಡ 100 ವರ್ಷನ, ಅಯ್ಯೋ ಬಡ ಅಷ್ಟೇ, 100 ವರ್ಷ ಅಷ್ಟೇ. ಇನ್ನೊಂದು ಬಡ ದೊಡ್ಡ ಘನವಾದ 100 ವರ್ಷವನ್ನು ಬದುಕೋಣ, ಬಡ 100 ವರ್ಷನ ಹೆಂಗೆ ಬದುಕೋಣ, ಇನ್ನು ಏನು ಮಾಡೋಣ, ರಾತ್ರಿ ಏನು ಊಟಕ್ಕೆ ಇನ್ನೇನು ಮಾಡೋಣ, ಹಾಳು ಹೊಟ್ಟೆ ಅಲ್ವಾ, ಅದಕ್ಕೆ ಒಂದು 2 ಸೇರು ಅವರೆಕಾಳು ಹುಳಿ ಮಾಡ್ತಾಯಿದ್ದೀನಿ, ಅದಕ್ಕೊಂದು 1/4 kg ತುಪ್ಪ ಹಾಕ್ಕೊಂಡು ತಿಂತಾಯಿದ್ದೀನಿ, ಏನು ಮಾಡೋಕ್ಕಾಗತ್ತೆ? ಅದನ್ನು ಯಾಕ್ರಿ ಹೆಂಗೆ ಹೇಳ್ತೀರಾ? ಸಂತೋಷವಾಗಿ ಹೇಳಿ, ಒಳ್ಳೆ ಅವರೆಕಾಳು ಹುಳಿ ಮಾಡ್ಕೊಂಡು ತುಪ್ಪ ಹಾಕ್ಕೊಂಡು ತಿಂತಾ ಇದ್ದೀವಿ, ನೀವು ಬನ್ನಿ ಒಟ್ಟಿಗೆ ಊಟ ಮಾಡೋಣ ಅಂತ ಹೇಳ್ರಿ. ಇದನ್ನು ಬೇಂದ್ರೆ ಹೇಳ್ತಿರೋದು, ಕೂಡಿ ಬದುಕೋಣ, ಕೂಡಿ ಬಾಳೋಣ, ಕೂಡಿ ನಲಿಯೋಣ. ಈ ಒಟ್ಟು ಈ ದೃಷ್ಟಿಕೋನ ಬೇಂದ್ರೆ ಅವರಿಗೆ ಬಂದದ್ದು ಎಲ್ಲಿಂದ ಅಂದರೆ ಆ ಮಣ್ಣಿನ ಸತ್ವದಿಂದ. ಧಾರವಾಡದ ನೆಲದ ಸತ್ವ ಇದೆಯಲ್ಲ, ಅದು ಅವ್ರಿಗೆ ಹಂಗೆ ಕೊಡ್ತು. ಟೊಂಕದ ಮೇಲೆ ಕೈ ಇಟ್ಕೊಂಡು ಅನ್ನುವ ಹಾಡು ನೋಡಬೇಕು. ಎಷ್ಟು ಸುಂದರವಾದ ಒಬ್ಬಳು ಹೆಣ್ಮಗಳ ಬಗ್ಗೆ ಅವರು ಆ ಸುಂಕದ ಕಟ್ಟೆ, ಇವತ್ತಿನ ಟೋಲ್ಗೇಟ್, ಅದ್ರ ಬಗ್ಗೆ ಅವರು ಕವನ ಬರೀತಾರೆ. ಬೇಂದ್ರೆ ಅವರು ತುಂಬ ಸ್ನೇಹಜೀವಿ. ಅವರಷ್ಟು ಸ್ನೇಹಿತರ ಬಗ್ಗೆ ಕವನ ಬರೆದವ್ರು ಯಾರೂ ಇಲ್ಲ. ನಮ್ಮ ಈ ಹಳೆ ಮೈಸೂರು ಭಾಗದ ಅನೇಕರ ಬಗ್ಗೆ ಕವನ ಬರೆದಿದ್ದಾರೆ. ತಿ ನಂಶ್ರೀ ಅವರು ಇರ್ಬೋದು, DVG ಇರ್ಬೋದು, ದೇವುಡು ನರಸಿಂಹಶಾಸ್ತ್ರಿ ಇರ್ಬೋದು, ಇನ್ನೂ ಅನೇಕರು. ಕುವೆಂಪು ಅವರಿಗೆ ಜ್ಞಾನಪೀಠ ಬಂದಾಗ ಯುಗದ ಕವಿ, ಜಗದ ಕವಿ ಅಂತೆಲ್ಲ ಅವ್ರ ಬಗ್ಗೆ ಕವನ ಬರೆದಿದ್ದಾರೆ. ಉತ್ತರ ಕರ್ನಾಟಕದಲ್ಲಿ ಶ್ರೀಧರ್ ಖಾನೋಳ್ಕರಿಂದ ಹಿಡಿದು ಅನೇಕರ ಬಗ್ಗೆ ಬರೆದಿದ್ದಾರೆ. ತಮ್ಮ ಒಂದೊಂದು ಮಗುವನ್ನು ಮೃತ್ಯು ದೇವತೆ ಕಿತ್ಕೊಂಡಾಗ ಆ ಎಲ್ಲ ಮಕ್ಕಳಿಗೂ ಅವ್ರ ಕವನದ ಮೂಲಕನೇ ಬೀಳ್ಕೊಡುಗೆಯನ್ನು ಮಾಡಿ ಎಲ್ಲೋಗ್ತಾರೆ, ವಾಪಸ್ ಬರ್ತಾರೆ ಮಕ್ಕಳು ಅಂತ ಮಗಳೇ ಮಂಗಳೇ ಅಂತ ಒಂದು ಕವನ ಇದೆ. ಅದೆಲ್ಲ ಓದೋದಕ್ಕೆ ಇದು ಸಂದರ್ಭ ಅಲ್ಲ. ಯಾರಿಗೆ ನೋವಿದೆಯೋ ಆ ನೋವನ್ನು ಹೇಗೆ ರಸವಾಗಿ ಮಾರ್ಪಡಿಸ್ಬೋದು ಅನ್ನೋದಕ್ಕೆ ನಮಗೆ ಬೇಂದ್ರೆ ತುಂಬ ಅದ್ಭುತವಾದ ಒಬ್ಬ ಕವಿ. ನೀವು ಆ ಬೇಕ್ರಿ ಈ ಬೇಕ್ರಿ ಯಾಕೆ ಬೇಕ್ರಿ ಇದೆಲ್ಲ ತಿಂತೀರ್ರಿ, ತಿನ್ನೋದಾದರೆ ಬೇಂದ್ರೆ ಬೇಕ್ರಿನೇ ತಿನ್ರಿ, bakery bakery Bendre bakery, see the pun, bakery bakery Bendre bakery, ಇನ್ನು ಬೇಂದ್ರೆ ಬೇಕು, we want Bendre more ಅಂತ ಅವರೇ ಹೇಳ್ತಿದ್ದಾರೆ. ಶೇಕ್ಸ್ಪಿಯರ್ ಬಗ್ಗೆ ಹೇಳ್ಬೇಕಾದ್ರೆ ಒಂದು ಮಾತು ಹೇಳ್ತಾರೆ ಇಂಗ್ಲೀಷ್ನಲ್ಲಿ, ಶೇಕ್ಸ್ಪಿಯರ್ ಫಾರ್ ಆಲ್ ಟೈಮ್ಸ್ ಅಂತ. ಶೇಕ್ಸ್ಪಿಯರ್ ಏನೋ ಅಜ್ಜಿ, with all respect to Shakespeare ನಾನು ಹೇಳ್ತಾ ಇರೋದು, ಶೇಕ್ಸ್ಪಿಯರ್ನಂತ 100 ಜನನ ಹಾಕಿದ್ರೆ ಒಬ್ಬ ಬೇಂದ್ರೆ ಆಗಲ್ಲ. ಇದನ್ನು ಶೇಕ್ಸ್ಪಿಯರ್ನ ಚೆನ್ನಾಗಿ ಓದಿ ಹೇಳ್ತಾ ಇದ್ದೀನಿ ನಾನು ಈ ಮಾತನ್ನು. ಹಾಗಾಗಿ ಅವರು ಭುವನದ ಭಾಗ್ಯ, ಈ ಮಣ್ಣಿನ ಪುಣ್ಯ. ಈ ವರ್ಷ ಜನವರಿ 31 ಫೇಸ್ಬುಕ್ಕಲ್ಲಿ ಹಾಕಿದೆ, ಅಕಸ್ಮಾತ್ ಎದ್ದ ತಕ್ಷಣ ನಂಗೆ ಗಾಬರಿ ಆಗ್ಬಿಡ್ತು. ಅಕಸ್ಮಾತ್ ಬೇಂದ್ರೆ ಏನಾದ್ರು ಕನ್ನಡದಲ್ಲಿ ಬರೀದೆ ಮರಾಠಿಲಿ ಬರೆದ್ಬಿಟ್ಟಿದ್ರೆ ನಮ್ಮ ಕತೆ ಏನಪ್ಪ, ತಮಿಳಲ್ಲೋ ತೆಲುಗಲ್ಲೋ ಬರೆದ್ಬಿಟ್ಟಿದ್ರೆ ನಾವೆಲ್ಲೋ ಬೇಕಾಗಿತ್ತು. ಆಮೇಲೆ ಅವರು ಕನ್ನಡದ ಮೇಲೆ ಅವ್ರಿಗಿರುವಂಥ ಒಂದು ನಿರ್ವ್ಯಾಜ ಪ್ರೀತಿಯಿಂದ ಅವ್ರ ಮನೆ ಮಾತು ಮರಾಠಿ, ಅವರು ಕನ್ನಡದಲ್ಲಿ ಬರೆದ್ರು. ಬೇಂದ್ರೆ ಅವರ ಅನೇಕ ಕವನಗಳಲ್ಲಿ ಜನಕ್ಕೆ ತುಂಬ ಬುದ್ಧಿಗೆ ಚಕಮಕಿಯನ್ನು ಎಷ್ಟು ಸತಿ ಕೇಳಿದ್ರು ಭಾಳ ಚೆನ್ನಾಗಿದೆ. ಮೈಸೂರು ಅನಂತ ಸ್ವಾಮಿಯವರು, ರಾಜು ಅನಂತ ಸ್ವಾಮಿಯವರು, ಬೇರೆ ಬೇರೆಯವರು ಹಾಡಿರುವಂಥ ನಾಲ್ಕು ತಂತಿ ಇದೆಯಲ್ಲ, ಅದ್ರ ಬಗ್ಗೆ ಒಂದು ನಾಲ್ಕು ಮಾತು ಹೇಳಿ ಅಂದರು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈ ಬೇಂದ್ರೆ ಸಂಖ್ಯಾಪ್ರಿಯರು, ಬೇಂದ್ರೆ ಸಂಖ್ಯಾಪ್ರಿಯರು. ನಾವು ಮಾತಾಡ್ತಾ ಹೇಳ್ತೀವಲ್ವಾ, ಈಗ ಇಂಥವ್ರು ಹರೀಶ್ ಅವರು ಒಂದು ನಾಲ್ಕು ಮಾತಾಡಬೇಕು ಅಂತ, ಹರೀಶ್ ಅವ್ರು ಮೂರು ಮಾತಾಡಬೇಕು ಅಂತ ಯಾರು ಹೇಳಲ್ಲ.
ಹರೀಶ್ ಅವ್ರು ಎರಡು ಮಾತಾಡಬೇಕು ಅಂತ ಹೇಳ್ಬೋದು, ಅಥವಾ ಹರೀಶ್ ಅವ್ರು 5 ಮಾತು ಅಂತ ಹೇಳಲ್ಲ, ಒಂದು 2 ಮಾತಾಡಬೇಕು ಅಂತಾರೆ ಅಥವಾ 4 ಮಾತು ಅಂತಾರೆ. ಯಾಕೆ why 2, why 4, why not 5, why not 3? ಭಾಳ ಸಿಟ್ಟತ್ರ ಒಂದು ಮಾತಾಡು ಅಂತಾರೆ, ಅದು ಬೇರೆ, ಅದು ಬಿಟ್ಬಿಡೋಣ, ಇವತ್ತಿಗೆ ಬೇಡ ಅದು, ಆಯಿತಾ? ಇದು ಪ್ರೀತಿಯ ಸಭೆ ಆದ್ರಿಂದ ಅದು ಬೇಡ. ಯಾಕೆ ಅಂದರೆ ಈ ಜೀವನದಲ್ಲಿ 4 ಇದೆ. ಈಗ ಒಂದು ಸ್ಟೇಜ್ ಇದ್ದರೆ ಒಂದು 4 ಅದಕ್ಕೆ ಕಾಲಿರುತ್ತೆ, ಒಂದು ಡೈನಿಂಗ್ ಟೇಬಲ್ ಇದ್ದರೆ ಒಂದು 4 ಇರುತ್ತೆ, ಒಂದೇನೋ ಒಂದು ಭದ್ರವಾಗಿ ಕೂರಬೇಕಾದ್ರೆ ಒಂದು ವಸ್ತು ಒಂದು 4 ಇರಬೇಕು. BBMP ಅವರ ಎಲೆಕ್ಟ್ರಿಕ್ ವಾಹನ ಬರೋಕ್ಕಿಂತ ಮುಂಚೆ ಹೊತ್ಕೊಂಡು ಹೋಗ್ಬೇಕಾದ್ರೂ ನಮಗೆ ಸತ್ತಾಗ ಒಂದು 4 ಜನ ಬೇಕಿತ್ತು ಹೆಗಲು ಹೊರಕ್ಕೆ. ಈ 4 ಅನ್ನುವಂಥದ್ದು ಬಹಳ ದೊಡ್ಡ ತತ್ವ. ಅದನ್ನು ಇಟ್ಕೊಂಡವರು ಆವು ಈವಿನ ನಾವು ನೀವಿಗೆ ಆನು ತಾನಾದ ತನ್ನನ ಅಂತ ಶುರುವಾಗುವಂಥ 4 ಭಾಗಗಳ ಒಂದೇ ವಿಷಯ, 4 ಭಾಗಗಳ ಕವನವನ್ನು ಬೇಂದ್ರೆ ಅವರು ಬರೆದಿದ್ದಾರೆ. ಆವು ಈವಿಗೆ, ಆವು ಅಂದ್ರೆ ಏನು? ಒಂದು ಆವು ಅಂದರೆ ನಾವು ಅಂತ, ಇನ್ನೊಂದು ಆವು ಅಂದರೆ ಆಕಳು, ಹಸು, ಆವು. ಈವಿಗೆ, ಈವಿನ ಅದೇನು ಈಯತ್ತೆ? ಹಾಲು ಈಯತ್ತೆ, ಕರು ಈಯತ್ತೆ. ಆವು ಈವಿನ ಅಂದರೆ ಅಲ್ಲಿ ತಾಯಿ ಮತ್ತು ಮಗು. ನಾವು ನೀವಿಗೆ, ಅದ್ರ ಜೊತೆ ನಾವು ನೀವು ಸೇರ್ಕೊಳ್ಳೋದು. ಎಷ್ಟು ಚೆನ್ನಾಗಿದೆ ನೋಡಿ, ಒಂದು ಹಳ್ಳಿಯ ಒಂದು ಕೊಟ್ಟಿಗೆ, ಒಂದು ಹಸು, ಒಂದು ಕರು, ನಾವು ನೀವು, 4 ಜನ ಆದ್ವಿ ಅಲ್ಲಿ. ನಾಲ್ಕು ನಾಲ್ಕೇ ತಂತಿ. ಜೀವನದಲ್ಲಿ ಹೆಂಗೆ ಹೆಂಗೆ ಮಾಡೋದು ಇರೋದೇ 4 ಆ್ಯಕ್ಚುಲಿ. ಆನು ತಾನಾದ ತನನನ, ಅದು ತನ್ನ ಒಂದು ಸಂಗೀತವನ್ನು ಹಾಡ್ಕೊಂಡು 4 ಜನ ಸಂತೋಷವಾಗಿರೋದು. ನಾನು ನೀನಿನ ಈನಿ ನಾನಿಗೆ ಬೇನೆ ಏನೋ ಜಾಣಿನ. ಈ ಮಧ್ಯದಲ್ಲಿ ಏನಾಗ್ಬಿಡುತ್ತೆ, ನಾನು ನೀನು ಅಂತ ಬಂದ್ಬಿಡುತ್ತೆ. ನಾನು ಹೆಚ್ಚು ನೀನು ಹೆಚ್ಚು, ಮೇ ಬಡಾ ಹೋ ತೂ ಬಡಾ ಹೇ, ಅಥವಾ ನೀ ತೂ ತುಮ್ ಚೋಟೆ ಹೋ ಮೇ ಬಡಾ ಹೋ, ನಾನು ದೊಡ್ಡವನು ನೀನು ಚಿಕ್ಕವನು, ನೀನೇನು ಮಹಾ, ನಾನು ಭಾಳ ಗ್ರೇಟ್, ಇದು ಬಂದ್ಬಿಡುತ್ತೆ, ಈ ಅಹಂ ಬಂದ್ಬಿಡುತ್ತೆ. ಬೇನೆ ಏನೋ, ಯಾಕೆ ಯಾಕೆ ರೋಗ ಮನುಷ್ಯನಿಗೆ, ನಾನು ನಾನು ಅನ್ನುವಂಥ ರೋಗ ಯಾಕೆ? ಜಾಣಿನ, ಇದು ನನಗೆ ಗೊತ್ತಿಲ್ಲ. ಮೇ ನಹಿ ಜಾನ, ಜಾಣಿ ಹಿಂದಿ ಅದು, ಜಾಣಿನ ನಂಗೆ ಗೊತ್ತಾಗ್ತಿಲ್ಲ. ಅದು ಇಲ್ಲಿ ಜಾಣ್ರಿದ್ದವ್ರು ಹೇಳ್ಬೋದು, ನಾನು ಜಾಣಿ, ನಾ ಜಾಣಿನ. ಇನ್ನೊಂದು ನಾ ಜಾಣಿ, ನಾನು ಜಾಣ, ನಾನು ಜಾಣಿ ಅಂದ್ರೇನು? ನೀನು ಜಾಣ ಅಲ್ಲ, ನೀನು ಜಾಣೆ ಅಲ್ಲ, ನಾನು ಜಾಣ. ಜಾಣ ಜಾಣಿಯರ ಪತ್ರಿಕೆ ಅಂತಲೇ ಒಂದು ಬರ್ತಿತ್ತು ಹಿಂದೆ. ಚಾರು ತಂತ್ರಿಯ ಚರಣದ ಘನಗಣಿತ ಚತುರಸ್ವನ ಹತವೋ ಹಿತವೋ ಆ ಅನಾಹತ ಮಿತಿಗೆ ಮಿತಿ ಮಿತಿಗೆ ಇತಿ ನನ್ನ. ಇದು ಭಾಳ ದೀರ್ಘವಾಗಿ ಹೋಗುವಂಥದ್ದು. ಮಾತಿನಲ್ಲಿ ಪರ, ಪಶ್ಯಂತಿ, ಮಧ್ಯಮ, ವೈಖರಿ ಅಂತ 4 ಥರ ಇದೆ. ನಾವು ಮಾತಾಡುವಂಥ ಮಾತಿದೆಯಲ್ಲ, ಗಂಟ್ಲಿನ ಮಾತಿದು, ನಾಲ್ಗೆ ಮೇಲಿನ ಮಾತು ವೈಖರಿ. ಪರ, ಪಶ್ಯಂತಿ, ಮಧ್ಯಮ ಇಲ್ಲಿಂದ ಬರುತ್ತೆ. ಪಶ್ಯಂತಿ ಕಾಣಿಸುತ್ತೆ. ಸಂಗೀತ ಹಾಡಬೇಕಾದ್ರೆ ನಮಗೆ ಎಂದರೋ ಮಹಾನುಭಾವಲು ಅಂದರೆ ನಮ್ಮ ಕಣ್ಮುಂದೆ ರಾಮನ್ ಚಿತ್ರ ಬರುತ್ತೆ. ಪಿಬರೇ ರಾಮರಸಂ ಅಂದರೆ ರಾಮನ್ ಚಿತ್ರವೇ ಹಾಡ್ತಾ ಹಾಡ್ತಾ ನಮ್ಮ ಕಣ್ಮುಂದೆ ಬಂದ್ಬಿಟ್ಟು ನಾವು ಗಳಗಳ ಅಂತ ಅಳ್ತೀವಿ ಸಂತೋಷದಿಂದ. ಯಾಕೆಂದ್ರೆ ಹಾಡುಗಾರ್ತಿ ಅಥವಾ ಹಾಡುಗಾರ ಅದನ್ನು ಕಟ್ಕೊಟ್ಬಿಡ್ತಾರೆ. ಅದು ಕಾಣುವುದರಿಂದ ಪಶ್ಯಂತಿ, ಕಣ್ಣಿಗೆ ಸಂಬಂಧಪಟ್ಟಿದ್ದು. ಅದಕ್ಕಿಂತ ಒಳಗಡೆ ಇರುವಂಥದ್ದು ನಮ್ಮ ಹೊಕ್ಕಳಿನಿಂದ ಬರುವಂಥದ್ದು ಅದು ಪರ. ಈ ಪರ ಇದೆಯಲ್ಲ, ಅಥವಾ ಇನ್ನೂ ಕೆಳಗಡೆ ಇರುವಂಥ ನಮ್ಮ ಮೂಲಾಧಾರದಿಂದ ಬರುವಂಥದ್ದು ಇದೆಯಲ್ಲ, ಅದು ಪರ.
ಅಲ್ಲಿಂದ ಎದ್ದು ನಾದ ಬರುತ್ತೆ. ಆ್ಯಕ್ಚುಲಿ ಅಲ್ಲಿಂದ ನಮ್ಮ ಮಾತುಗಳ ಮೂಲ ಅದು. ಆ್ಯಕ್ಚುಲಿ ನಮ್ಮ ಮಾತಿನ ಮೂಲ ಇರೋದಲ್ಲಿ. ಈ ಮಾತಿನ ಮೂಲ ಇದೆಯಲ್ಲ, ಆ ಒಂದು ಮೂಲಾಧಾರದ ದೇವತೆ ನಮ್ಮ ಹಿಂದೂ ಸಂಸ್ಕೃತಿನಲ್ಲಿ ಗಣಪತಿ. ಇದು ಸೀಕ್ರೆಟ್ ಈ ಪದ್ಯದ್ದು. ಮೂಲಾಧಾರ ಇದನ್ನಲ್ಲ, ಅವನು ಗಣೇಶ. ಹಾಗಾಗಿ ಗಣಪತಿಗೆ ಮೊದಲನೇ ಪೂಜೆ. ಗಣಪತಿ ಪೂಜೆ ಮಾಡಬೇಕಾದ್ರೂ ಮೊದಲನೇ ಪೂಜೆ ಗಣಪತಿಗೇನೆ. ನೀವು ನೋಡಿಬೇಕಾದ್ರೆ ಅದಕ್ಕೆ ಬೆಲ್ಲದ ಗಣಪತಿಗೆ ಬೆಲ್ಲದ ನೈವೇದ್ಯ ಅಂತ ಗಾದೆ. ಅಲ್ಲಿ ಕೊನೆಯಲ್ಲಿ ಬರೋದು ಸಲ್ಲಿಸಿದರು ಸಲ್ಲಿಸಿದರು ಓಂ ಓಂ ದಂತಿ. ಆ ದಂತಿ ಅಂದರೆ ಇವನೇನೆ. ಹೇಗೆ ಮಾಡಿದ್ರು ಅದು ದಂತಿ ಹತ್ರನೇ ಕರ್ಕೊಂಡು ಹೋಗುತ್ತೆ ಓಂಗೆ. ಎಲ್ಲವೂ ಓಂ ಶುರುವಾಗತ್ತೆ. ನನ್ನ ಮಾತು ಅಲ್ಲಿಂದ ಶುರುವಾಯಿತು. ಓಂಕಾರದ ಶಂಖನಾದಕ್ಕಿಂತ ಕಿಂಚಿದೂನ ಅಂದೆ. ಈಗ ಓಂಕಾರಕ್ಕೆ ಹತ್ರ ಬರುವ ಅವರ ಕಾವ್ಯ ಹೇಳಿದೆ. ಕೊನೆಯಲ್ಲಿ ಅವರ ಕಾವ್ಯದ ಗಂತವ್ಯ ಗುರಿ ಏನಂದರೆ ಓಂ ಕಡೆಗೆ ನಮ್ಮನ್ನು ಕರ್ಕೊಂಡು ಹೋಗುವಂಥದ್ದು. ಈ ಗಣಪತಿ ಒಬ್ಬನೇ ಇದ್ರೆ ಸಾಕಾಗತ್ತಾ? He is brahmachari, but he is not alone, he is not lonely. ಅವನೇನು ಬಡ ಬ್ರಹ್ಮಚಾರಿ ಅಲ್ಲ, ಭಾಳ ಸುಖವಾಗಿ ಅಪ್ಪ ಅಮ್ಮ ಎಲ್ಲ ಇರುವಂಥ ಬಾಲಬ್ರಹ್ಮಚಾರಿ ಅವನು ಗಣಪತಿ. ಅವನಿಗೆ ಅಪ್ಪ ಅಮ್ಮ ಇದ್ದಾರೆ. ಅದು ಮುಂದಿನ ಸಾಲಲ್ಲಿ ಬರುತ್ತೆ. ಈ ಜಗ ಅಪ್ಪ ಅಮ್ಮನ ಮಗ, ಅಪ್ಪನ ಕತ್ತಿಗೆ ಅಮ್ಮನ ಕತ್ತಿಗೆ ಅಪ್ಪನ ನೊಗ, ಈ ಎತ್ತು ಎರಡು ಎತ್ತಿರ್ಬೇಕಲ್ಲ, ಕುತ್ತಿಗೆಗೆ ಹಾಕ್ಕೊಂಡು ಹೋಗ್ತಾರಲ್ಲ ಅನ್ನುವಂಥ ಮಾತುಗಳೆಲ್ಲ ಬರುತ್ತೆ. ಅಂದತ್ತ ಅಂದ ಅಂತೆಲ್ಲ ಮಾತು ಬರುತ್ತೆ. ಇಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ, ಆ ಶಿವ ಪಾರ್ವತಿ ಇದ್ದಾರಲ್ಲ, ಅವರು ಶಬ್ದ ಮತ್ತು ಅರ್ಥ ಇದ್ದಂತೆ. ಕಾಳಿದಾಸ ಹೇಳ್ತಾನೆ ಅದನ್ನು, ವಾಗರ್ಥ ವ್ಯವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ಒಂದೇ. ಈ ಜಗತ್ತಿನ ತಂದೆ ತಾಯಿಗಳಾದ ಪಾರ್ವತಿ ಪರಮೇಶ್ವರರು ಮಾತು ಮತ್ತು ಅರ್ಥ. ಒಂದು ಮಾತಾಡಿದ್ರೆ ಅರ್ಥ ಇರಬೇಕು, ಅರ್ಥಬದ್ಧವಾಗಿ ಮಾತಾಡಬೇಕು. ಅದು ಗಂಡ ಹೆಂಡತಿ ಇದ್ದಂಗೆ ದಂಪತಿಗಳಂತೆ ಅನ್ಯೋನ್ಯವಾಗಿರಬೇಕು ನಮ್ಮ ಮಾತು ಮತ್ತು ನಮ್ಮ ಶಬ್ದ. ಅದು ಗಣಪತಿಗೂ ಮೂಲ ಅದೇನೆ, ಈ ಶಿವಪಾರ್ವತಿಯರ ತತ್ವನೂ ಅದೇನೆ. ಜಗತ್ತಿಗೆ ಅವರು ತಂದೆ ತಾಯಿಗಳು, ಅವರ ಮಗ ಇವನು. ಅಲ್ಲಿ ಪ್ರಾರಂಭದಲ್ಲಿ ಹಸು ಅಂತ ಬಂತಲ್ಲ, ಆಕಳು, ಅದು ಈ ಗಣಪತಿ, ಈ ಇವರಿಬ್ಬರು ಶಿವಪಾರ್ವತಿ. ಅಲ್ಲಿ ಬರುವಂಥ ಆ ಕರು ಈ ಗಣಪತಿ. ನಿಮಗೆ ಶಿವಪಾರ್ವತಿನ ಗುರುತಿಸ್ಕೊಂಡ್ರೆ ನಿಮ್ಮ ಜೀವನದಲ್ಲಿ ನಿಮ್ಗೆ ಗಣಪತಿ ಸಿಗ್ತಾನೆ, ಅಥವಾ ನೀವು ಗಣಪತಿನ ಗುರುತಿಸ್ಕೊಂಡ್ರೆ ನೀವು ಶಿವಪಾರ್ವತಿ ಕಡೆಗೆ ಹೋಗಬಹುದು. ಒಟ್ಟಿನಲ್ಲಿ ಒಂದು ಕೌಟುಂಬಿಕ ಚಿತ್ರಣ, ತಂದೆ ತಾಯಿ ಮಗು, ಈ ಮೂರು ಜನ ಎಲ್ಲಿರಕ್ಕಾಗತ್ತೆ? ಮಂಗಳ ಗ್ರಹದಲ್ಲಿರಕ್ಕಾಗತ್ತಾ? ಶುಕ್ರ ಗ್ರಹದಲ್ಲಿರಕ್ಕಾಗತ್ತಾ? ಈ ಭೂಮಿ ಮೇಲೆ ಇರಬೇಕಲ್ಲ. ಇದು ಜಗತ್ತು. ಈ ಜಗತ್ತಿನೊಂದಿಗೆ ನಮಗಿರುವ ಸಂಬಂಧ, me, my parents and this world, that's all. ಇದು ಈ ಕವನದಲ್ಲಿ ಅವರು ಹೇಳೋದಕ್ಕೆ ಮಾಡಿರುವಂಥ ಪ್ರಯತ್ನ. ನಾವೇನೇ ಮಾತಾಡಿದ್ರು ಕೂಡ ಇದು ಸಂಗೀತದ ಕಾರ್ಯಕ್ರಮ ಆದ್ದರಿಂದ ಅವರು ಅಲ್ಲಿಂದನೇ ಮುಗಿಸ್ತೀನಿ. ಧಾತು ಮಾತು ಕೂಡಿ, ಧಾತು ಮತ್ತು ಮಾತು ಸೇರಿದಾಗಲೇ ಸಂಗೀತ ಆಗುವಂಥದ್ದು. ಮಾತು ಪ್ರಧಾನವಾದಾಗ ಅದು ಗಮಕ ಆಗತ್ತೆ, ಧಾತು ಪ್ರಧಾನವಾದಾಗ ಅದು ನಾದಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡುತ್ತೆ. ಈ ರೀತಿಯ ಕವನಗಳನ್ನು ಬೇಂದ್ರೆಯವರು ಅವರ ಜೀವನದಲ್ಲಿ ಬರೆದರು. ಹಾಗಾಗಿ ನೀವು ಮಾಡಬೇಕಾದ್ದು ಏನು ಅಂದರೆ, ಬೇಂದ್ರೆಯವರ ಪುಸ್ತಕಗಳನ್ನೆಲ್ಲ ತೆಗೆದುಕೊಳ್ಳಿ. ನಮ್ಮ ಕೊನೆಯಲ್ಲಿ ನಾವೊಂದು ಅಡ್ವರ್ಟೈಸ್ಮೆಂಟ್ ಮಾಡಬೇಕಲ್ಲ ನಮ್ಮ ಭಾಷಣದ ಕೊನೆಯಲ್ಲಿ, ಬೇಂದ್ರೆ ಅವರ ಪುಸ್ತಕಗಳನ್ನು ತೊಗೊಳ್ರಿ, ಬೇಂದ್ರೆ ಬೇಕರಿ ನಿಮ್ಮ ಮನೆಯಲ್ಲೂ ಒಂದು ಓಪನ್ ಮಾಡಿರಿ, ಬೇಕಾದಾಗ ಬೇಕಾದಾಗ ಬೇಂದ್ರೆ ಬಿಸ್ಕತ್ತು ಬ್ರೆಡ್ಡು ಏನು ಬೇಕೋ ಬೆಣ್ಣೆ ಹಾಕ್ಕೊಂಡು ತಿನ್ನಿರಿ ಅಂತ ಹೇಳ್ತಾ ಇಷ್ಟು ಸುಂದರವಾದ ಕಾರ್ಯಕ್ರಮವನ್ನು ಏರ್ಪಡಿಸಿ ನನ್ನನ್ನೂ ಭಾಷಣ ಮಾಡಬಹುದು ಅಂತ ಪರಿಗಣಿಸಿ ಈ ಕಾರ್ಯಕ್ರಮಕ್ಕೆ ಸಿಂಚನ ಮತ್ತು ಸದಾಶಿವ ಅವರು ಕರೆದಿದ್ದಾರೆ. ಅವರಿಗೆ ಮತ್ತು ಅವರ ತಂದೆ ತಾಯಿ ಇಲ್ಲಿದ್ದಾರೆ. ಎಲ್ಲರಿಗೂ ನಾನು ವಂದಿಸಿ ನನ್ನ ಮಾತಿಗೆ ವಿರಾಮವನ್ನು ಹಾಡ್ತೀನಿ. There is only one Bendre and that Bendre is eternal. ನಮಸ್ಕಾರ.